ಹಾಸನಾಂಬ ಜಾತ್ರಾ ಮಹೋತ್ಸವಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ವರ್ಷಕ್ಕೊಮ್ಮೆ ಅಶ್ವಯುಜ ಮಾಸದ ಮೊದಲ ಗುರುವಾರದಂದು ತಾಯಿ ಹಾಸನಾಂಬೆ ತನ್ನ ವಿಶ್ವರೂಪವನ್ನು ಜಗತ್ತಿಗೆ ತೋರಿಸಲಿದ್ದಾಳೆ. ಆ ಐತಿಹಾಸಿಕ ಕಣ್ತುಂಬಿಕೊಳ್ಳಲು ಭಕ್ತಗಣ ಕಾಯ್ತಾ ಇದೆ. ಕಳೆದ ಬಾರಿಗಿಂತ ಈ ಬಾರಿ ಹೆಚ್ಚಿನ ಭಕ್ತರು, ಅಂದರೆ ಸರಿಸುಮಾರು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಭಕ್ತರು ದರ್ಶನ ಆಶೀರ್ವಾದಕ್ಕಾಗಿ ಹರಿದು ಬರುವ ನಿರೀಕ್ಷೆ ಇದ್ದು, ಜಿಲ್ಲಾಡಳಿತ ಈ ಬಾರಿ ಸಖತ್ ಪ್ಲಾನ್ ಮಾಡಿದೆ. ಆದರೆ ಇದು ಎಷ್ಟರ ಮಟ್ಟಿಗೆ ಫಲಪ್ರದವಾಗುತ್ತೆ ಅನ್ನೋದನ್ನ ಕಾದ್ ನೋಡಬೇಕಿದೆ. ಕಳೆದ ಬಾರಿ ವಿದ್ಯುತ್ ಅವಘಡ ಸೇರಿದಂತೆ ಒಂದಷ್ಟು ಅವ್ಯವಸ್ಥೆಯ ಕೂಗು ಮಾರ್ದನಿಸಿತ್ತು. ಕಾಳಸಂತೆಯಲ್ಲಿ ಸಿಕ್ಕ ವಿಐಪಿ ಪಾಸ್ ದರ್ಶನಕ್ಕೆ ಬಂದ ಭಕ್ತರಿಗೆ ಕಂಟಕವಾಗಿತ್ತು. ಆದರೆ ಈ ಬಾರಿ ಮಾರ್ಪಾಡು ಮಾಡಿ ಜಿಲ್ಲಾಡಳಿತ ಹೊರತಂದಿರುವ ಗೋಲ್ಡ್ ಪಾಸ್ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗಲಿದೆ ಅನ್ನೋದನ್ನ ಕೌತುಕವಾಗಿಯೇ ಉಳಿದಿದೆ. ಸದ್ಯ ಈ ಬಗ್ಗೆ ಹಾಸನದ ಜನ ಏನಂತಾರೆ ಅನ್ನೋದನ್ನ ಬನ್ನಿ ನೋಡೋಣ.
ನಮಸ್ತೆ, ನನ್ನ ಹೆಸರು ಕಲಾ. ನಾನು ಹಾಸನಾಂಬ ದೇವಸ್ಥಾನದ ಹಿಂಭಾಗದಲ್ಲೇ ನಿಯರ್ ಮನೆ ಇದೆ ನಮ್ಮದು. ಆದರೆ ಈಗ ಏನಾಗುತ್ತೆ ಅಂದರೆ, ಲಾಸ್ಟ್ ಇಯರು ತುಂಬ ಕಷ್ಟ ಆಯಿತು. ಒಂದು ಎರಡು ತಿಂಗಳು ನಮ್ಮ ಸ್ಟೇರ್ಸ್ ಮೆಟ್ಲೆಲ್ಲ ಒಡೆದ್ರು. ಅದು ಓಡಾಡೋದಕ್ಕೆ ಎಷ್ಟು ಕಷ್ಟ, ಮತ್ತೆ ದಾಟ್ಕೊಂಡು ಬರಬೇಕು, ಮಧ್ಯದಲ್ಲಿ ಚರಂಡಿ ಇರುತ್ತೆ, ಅಲ್ಲೆಲ್ಲ ಎಷ್ಟು ಒಂದು ಮಳೆ ಬಂದು ಕೊಚ್ಚೆ ಆಗಿರುತ್ತೆ. ಹಂಗಾಗಿ ಮಕ್ಳು ಇರ್ತಾರೆ, ನಾವು ಓಡಾಡ್ಬೇಕಾದ್ರೆ ತುಂಬಾನೇ ನಮಗೆ ರಿಸ್ಕ್ ಆಗ್ತಿತ್ತು. ಲಾಸ್ಟ್ ಇಯರು ತುಂಬ ಅಡಚಣೆ ಆಯಿತು. ಮತ್ತೆ ಈ ವರ್ಷ ಏನು ಮಾಡುವ, ಲಾಸ್ಟ್ ಇಯರ್ ಈ ಥರ ಆದಾಗ ಏನೋ ಮನ್ಸಿಗೆ ಸಮಾಧಾನ ಮಾಡ್ಕೊಂಡು ಸುಮ್ಮನಾದೆ, ನಾನು ಯಾರನ್ನೂ ಕೇಳಲಿಲ್ಲ. ಬಟ್ ಇವತ್ತೇನ್ ಮಾಡಿದ್ದಾರೆ, ನಿನ್ನೆನೆ ನಮ್ಮ ಬಂದ್ಬಿಟ್ಟು ಮನೆ ಮುಂದೆ ಎಲ್ಲ ಯೂಜುಡಿದು ಮತ್ತೆ ಲೆಟ್ರಿಂದು ರೀಸ್ ಟಾಯ್ಲೆಟ್ ಮಾಡೋದು ಎಲ್ಲದೂ ಮನೆ ಬಾಗ್ಲಲ್ಲಿ ಇಟ್ಟಿದ್ದಾರೆ. ಅಂದ್ರೆ ದೇವಸ್ಥಾನಕ್ಕೆ ದರ್ಶನಕ್ಕೆ ಬರ್ತಾರೆ ಹೌದು, ಭಕ್ತಾದಿಗಳಿಗೆ ನಮಗೂ ಆನಂದ. ಎಷ್ಟು ಖುಷಿ ಆಗೋದು ಅಂದ್ರೆ, ನಂಗೆ ಹಾಸನಾಂಬ ಬಾಗ್ಲು ತೆಗೀತೆ ಅಂದ್ರೆ ತುಂಬಾನೇ ನನಗೆ ಆನಂದ ಆಗ್ತಿತ್ತು. ಬಟ್ ಈ ಸಲ ನಾನು ಯಾಕೆ ಈ ಮನೇಲಿದ್ದೀವಿ, ಪ್ರತಿ ವರ್ಷ ಏನೆಲ್ಲ ಮಾಡ್ತಿರ್ತಾರೆ ಇವರು. ಪ್ರತಿ ವರ್ಷ ದೇವಸ್ಥಾನ ಬಾಗಿಲು ತೆಗಿಬೇಕಾದ್ರೆ ರೋಡಲ್ಲಿ ತುಂಬಾ ಪ್ರಾಬ್ಲಮ್, ನಾವು ಓಡಾಡೋದು ಕಷ್ಟ. ಒಂದ್ಸಲ ಮೆಟ್ಲು, ಮೂರ್ ಸಲ ಮೆಟ್ಲು ಹೊಡೆದಿದ್ದಾರೆ. ಮೆಟ್ಲು ಹೊಡೆದಾಗೆಲ್ಲ ನಾವು ಹೊಸದಾಗಿ ದುಡ್ಡು ಹಾಕ್ಬೇಕು, ನಾವೇ ಸರಿ ಮಾಡ್ಕೋಬೇಕು, ಮೆಟ್ಲನ್ನ ಅರೇಂಜ್ ಮಾಡ್ಕೋಬೇಕು. ಮತ್ತೆ ಈ ಸಲ ಏನ್ ಮಾಡಿದ್ರು, ಲೆಟ್ರಿಂದೆಲ್ಲ ಇಟ್ಟಾಗ ತುಂಬಾ ಕಷ್ಟ ಆಗ್ತಿದೆ ನಮ್ಗೆ. ಯಾವ ಎ ಸಿ ಹತ್ರ ಮಾತಾಡಿದ್ರು ಇಷ್ಟೇ, ಕೌನ್ಸಿಲರ್ನೆಲ್ಲ ಕರೆದು ನಾನು ಮಾತಾಡಿದೆ, ಆಮೇಲೆ ಎಮ್ ಎಲ್ ಎಗಳಿಗೆ ಕಾಲ್ ಮಾಡಿದೆ, ಮತ್ತೆ ಇವರು ಎಮ್ ಎಲ್ ಎ ಪಿ ಎಗಳು ನನ್ನ ಹತ್ರ ಮಾತಾಡಿದ್ರು. ಬಟ್ ಏನೂ ಆಗೋದಿಲ್ಲ, ಎ ಸಿ ಹತ್ರ ಮಾತಾಡಿ ಅಕ್ಕ ಅಂದ್ರು. ಎ ಸಿ ಹತ್ರ ಮಾತಾಡಿದ್ರೆ ಇದು ಇಷ್ಟು ಒಂದು ಫಿಫ್ಟೀನ್ ಡೇಸು ಇದು ಮಾಡ್ಬೇಕಲ್ಲ, ಭಕ್ತಾದಿಗಳು ಬರ್ತಾರೆ, ನಾವು ಅವ್ರಿಗೆ ಸಹಾಯ ಮಾಡ್ತೀವಿ ಹೌದು, ಆದ್ರೆ ನಾವೆಲ್ಲಿ ಹೋಗ್ಬೇಕು? ನಮ್ಮ ಮನೆಗೆ ಬರೋ ನೆಂಟರು, ಮತ್ತೆ ನಾನು ಸನಾತನ ಸಂಸ್ಥೆಯಲ್ಲಿ ಸೇವೆ ಮಾಡ್ತೀನಿ, ನಮ್ಮ ಸಾಧಕರು ಕೂಡ ನಮ್ಮ ಮನೆಗೆ ಬಂದು ಆಟ ಮಾಡ್ತಾರೆ. ಬಟ್ ಯಾವ ರೀತಿ ಇರ್ತಾರೆ, ಈ ತರ ಸ್ಮೆಲ್ ಎಲ್ಲ ಬರ್ತಿರುತ್ತೆ, ನಮ್ಮ ಸಾಧಕರು ಕೂಡ ಅಡಚಣೆ ಆಗೋದಿಲ್ವಾ? ಮತ್ತೆ ಮಕ್ಳಿಗೆಲ್ಲ ತುಂಬಾ ಪ್ರಾಬ್ಲಮ್ ಆಗತ್ತೆ. ನಾವು ಓಡಾಡೋದು ಹೇಗೆ, ಮನೆ ಬಾಗ್ಲಲ್ಲೇ ಇರೋದ್ರಿಂದ ತುಂಬಾ ಅಡಚಣೆ ಆಗಿದೆ. ಖಂಡಿತ ಅದು ಕನೆಕ್ಟ್ ಮಾಡಬೇಡಿ, ಖಂಡಿತ ಅದನ್ನ ನಾವು ಹಿಂತಿರುಗಿ ಅದನ್ನ ಬೇರೆ ಕಡೆ ಹಾಕಿ. ನಮ್ಮ ಮನೆಗಿಂತ ಒಂಚೂರು ಮೇಲಕ್ಕೆ ಖಾಲಿ ಇದೆ, ಅಕ್ಕಪಕ್ಕದಲ್ಲಿ ಮನೆ ಇಲ್ಲ. ನಮ್ಮ ಮನೆ ಕಡೆ ಎಲ್ರದು ಅಂಗಡಿ ಬೀದಿ ಇದೆ, ಗೋಡನ್ ಇದೆ, ಬಟ್ ನಾವು ವಾಸ ಇದೀವಿ ಅಲ್ಲಿ. ಈ ಕಡೆ ಪಕ್ಕದಲ್ಲಿ ಬರೀ ಗೋಡನ್ನು, ಅಲ್ಲಿ ಮಾಡ್ಬೋದಲ್ಲ ನೀವು. ಇಲ್ಲಿ.
ನಮಸ್ಕಾರ.
ಈ ಬಾರಿ ಹಾಸನಾಂಬ ಜಾತ್ರೆದು ಏನು ನಮಗೆ ಅವಕಾಶ ಇದೆ ದೇವಿ ದರ್ಶನ ಮಾಡಲಿಕ್ಕೆ, ಅಂದ್ರೆ ವರ್ಷದಲ್ಲಿ ತುಂಬಾ ಕಡಿಮೆ ಸಮಯ ನಮಗೆ ಅಲ್ಲಿ ಅವಕಾಶ ಇರುತ್ತೆ ನೋಡ್ಲಿಕ್ಕೆ. ಹಾಗಾಗಿ ಅಲ್ಲಿ ಜನಸಂಖ್ಯೆ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಅದು ಅಲ್ಲದೆ ಈ ವರ್ಷ ಇನ್ನೂ ಹೆಚ್ಚಿನ ಸಂಖ್ಯೆ ನಿರೀಕ್ಷೆ ಇದೆ. ಆ ಸಮಯದಲ್ಲಿ ಈಗ ಏನು ಜನದಟ್ಟಣೆ ಇರುತ್ತಲ್ಲ, ಆ ಸಮಯದಲ್ಲಿ ಭಕ್ತಾದಿಗಳಿಗೂ ಒಳ್ಳೆ ಅವಕಾಶ ಇರಬೇಕು ನಮ್ಗೆ. ಅಂದ್ರೆ ಕಾಲು ತುಳಿತ ಆಗೋದು, ನೂಕು ನುಗ್ಲಾಗೋದು, ಈ ರೀತಿ ಆದಾಗ ಭಕ್ತಾದಿಗಳಿಗೆ ತುಂಬಾ ತೊಂದರೆ ಆಗುತ್ತೆ. ಕೆಲವೊಮ್ಮೆ ಅದು ಪ್ರಾಣಾಪಾಯಕ್ಕೂ ದಾರಿ ಆಗುತ್ತೆ. ಆದ್ದರಿಂದ ಅದ್ರದ್ದು ಏನು ವ್ಯವಸ್ಥೆ ಇದೆ ಅಲ್ಲ ಸಾರ್ವಜನಿಕರಿಗೆ ಕ್ಯೂನಲ್ಲಿ ನಿಂತ್ಕೊಂಡು ಹೋಗುವಂಥದ್ದು, ಅದನ್ನ ಒಳ್ಳೆ ರೀತಿ ಮಾಡಬೇಕು. ವಯಸ್ಕರಿಗೆ, ಚಿಕ್ಕ ಮಕ್ಕಳಿಗೆ, ಹಾಗೆ ಹಾಗೆ ವೃದ್ಧರಿಗೆ ಈ ರೀತಿ ಒಳ್ಳೆ ರೀತಿ ವ್ಯವಸ್ಥೆ ಮಾಡಬೇಕು. ಮತ್ತೆ ಅದೇ ರೀತಿ ಈಗೇನು ಸಮಯ ಕೂಡ ಜಾಸ್ತಿ ನಿಲ್ಲಿಕ್ಕೆ ಇರುತ್ತೆ, ಅದರಲ್ಲಿ ಮಕ್ಕಳಿಗೆ ಮತ್ತೆ ವೃದ್ಧರಿಗೆ ಸ್ವಲ್ಪ ತೊಂದರೆ ಆಗ್ಬೋದು. ಹಾಗಾಗಿ ಅವ್ರಿಗೂ ಸಹ ಏನಾದರೂ ಬೇರೆ ವ್ಯವಸ್ಥೆ ಮಾಡ್ಬೋದಾ, ಹೀಗೆ ಅದು ಒಂದು ನೋಡ್ಬೋದು. ಮತ್ತೆ ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗೆ ತೊಂದರೆ ಆದ್ರೆ, ಏನಾದರೂ ಅವ್ರಿಗೆ ಪ್ರಾಣಕ್ಕೆ ತೊಂದರೆ ಆದ್ರೆ ಅದ್ರದ್ದು ಸಫರ್ ಮಾಡೋರು ಅವರ ಒಂದು ಫ್ಯಾಮಿಲಿಯವ್ರು ಇರ್ತಾರೆ. ಯಾವುದೇ ಕಾರಣಕ್ಕೂ ಅದ್ರದ್ದು ಏನು ತೊಂದರೆ ಇದೆ ಅದನ್ನ ಯಾರು ತೆತ್ತಲಿಕ್ಕೆ ಬರೋದಿಲ್ಲ. ಹಾಗಾಗಿ ಸರ್ಕಾರ ಅದನ್ನ ತುಂಬಾ ಗಮನದಲ್ಲಿಟ್ಟು ವ್ಯವಸ್ಥೆಯನ್ನ ಒಳ್ಳೆ ರೀತಿ ಮಾಡಬೇಕು ಅಂತ ಕೇಳ್ಕೊಳ್ತೀವಿ. ಮತ್ತೆ ಇನ್ನೊಂದು, ಈ ಸಂದರ್ಭದಲ್ಲಿ ಈಗ ಅಲ್ಲಿ ಜಾಗದ ವ್ಯವಸ್ಥೆ ಏನಾದರೂ ಸ್ವಲ್ಪ ಕಡಿಮೆ ಇರ್ಬೋದು ಆ ದೇವಿ ದೇವಸ್ಥಾನದ ಹತ್ರ. ಹಾಗಾಗಿ ಇಲ್ಲಿ ಸ್ಟಾಲ್ಸ್ ಏನು ಹಾಕ್ತಾರಲ್ಲ, ವ್ಯಾಪಾರ ದೃಷ್ಟಿಯಿಂದ ಪಾಪ ಎಲ್ಲರೂ ಅವರು ಕೂಡ ಒಂದು ಸಂಪಾದನೆ ಆಗುತ್ತೆ ಅಂತ ಪ್ರತಿಯೊಬ್ರು ಅರ್ನ್ ಮಾಡ್ಲಿಕ್ಕೂ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಆ ಸ್ಟಾಲ್ ಸಂದರ್ಭ ಏನಿದೆ ಅಲ್ಲ, ಸ್ಟಾಲ್ಸು ಅದನ್ನೇನಾದ್ರೂ ಜನಗಳು ವಾಪಸ್ ಹೋಗುವಾಗ ಎಲ್ಲಿ ಬೇರೆ ಮಾರ್ಗ ಇದೆ ಅಲ್ಲಿ ಅವ್ರಿಗೆ ಸ್ಟಾಲ್ ಪಾಸ್ ಆಗಿನೇ ಹೋಗ್ಬೇಕು, ಆ ರೀತಿನೂ ವ್ಯವಸ್ಥೆ ಮಾಡ್ಬೋದಾ? ಹಾಗೆ ಒಂದು ವಿಚಾರ ಹೇಳಲಿಕ್ಕಿತ್ತು.
ಈಗ ಒಂದು ದೇವಿಯ ದರ್ಶ ವರ್ಷಕ್ಕೊಂದ್ಸಲ ಓಪನ್ ಆಗ್ತದಲ್ಲ, ಇಲ್ಲಿ ಸುತ್ತಮುತ್ತದವರಿಗೆ ನಂದು ಅಭಿಪ್ರಾಯ ಏನಾಗಿದೆ ಅಂದ್ರೆ, ಇದು ಯಾವುದೇ ಒಂದು ಇದು ಮಾಡುವಾಗ ಪರ್ಮನೆಂಟ್ ಆಗಿ ಮಾಡ್ತಾ ಇರುದಿಲ್ಲ. ಈಗ ಉದಾಹರಣೆ ಚರಂಡಿ ಇರ್ಬೋದು, ಅಥವಾ ಕರೆಂಟ್ ಇರ್ಬೋದು, ಅಥವಾ ಯೂರಿನ್ ಪಾಸಿಂಗ್ ಇದಿರ್ಬೋದು, ಅದು ಯಾವುದು ಪರ್ಮನೆಂಟ್ ಇಲ್ಲ ಇಲ್ಲಿ. ಏನ್ ಮಾಡ್ತಾರೆ ಅಂದ್ರೆ ತಿಂಗಳ ಈಗ ಈಗ ನಾಳ್ದು ಒಂಬತ್ತನೇ ತಾರೀಕು ಆಗುವ ಆಗುವಾಗ ಒಂದು ತಿಂಗಳು ಮುಂಚೆ ಅದೆಲ್ಲ ರೋಡ್ ರಿಪೇರಿ, ಬ್ಲಾಕ್ ಎಲ್ಲ ಹಾಗೆ ಆಗ್ತದೆ. ಈಗ ಯೂರಿನ್ ಪಾಸ್ಗೂ ಅಷ್ಟೇ, ಮನೆ ಮುಂದೆನೆ ಯೂರಿನ್ ಪಾಸ್ಗೆಲ್ಲ ಇಟ್ಟಿರ್ತಾರೆ. ಅವರೆಲ್ಲಿ ಓಡಾಡ್ಬೇಕು? ಅವ್ರು ಅಷ್ಟು ವಾಸನೆಯಲ್ಲಿ ಎಲ್ಲಿ ಓಡಾಡ್ಬೇಕು? ಹದಿನೈದು ದಿವಸ ಅವರಿಗೆ ಕಷ್ಟ ಆಗ್ತದೆ. ಅದೊಂದು ಪರ್ಮನೆಂಟ್ ಆಗಿ ಯೂರಿನ್ ಪಾಸ್ಗೆ ಇಡಿಯಲ್ಲ ಸಾರ್ವಜನಿಕವಾಗಿ. ಅದರಿಂದ ಇಲ್ಲಿ ಏನಾಗ್ತದೆ ಅಂದ್ರೆ ರೋಡ್ ಬ್ಲಾಕಿಂಗ್, ರಿಪೇರಿ ಬರುವಾಗ ಅಂದ್ರೆ ಪ್ರತಿ ಸಲ ಇದು ಹಾಸನಾಂಬ ಜಾತ್ರೆ ಸಮಯದಲ್ಲಿ.